ಮಾರುತಿಯು ಇನ ಜಾತ ನೆಡೆಗತ್ತಿ ವನಜಾಕ್ಷ ಗೆರಗಿ, ಇನ ಜಾತ ನೆಡೆ ಅತ್ತಿ ವನಜಾಕ್ಷ ಗೆರಗಿ ಸೆಂದನದ ತುದಿಗೇರಿ ಕುಳ್ಳಿರಲು. ಇತ್ತ ಕುರುಕ್ಷೇತ್ರದಲ್ಲಿ ಕುರುರಾಯನದನೆಲ್ಲ ಕೊಂಡು ಕುರುರಾಯನದನೆಲ್ಲ ಕಂಡು, ಗುರುರಾಯ ಅದನೆಲ್ಲ, ಕುರುರಾಯ ಅದನೆಲ್ಲ ಕಂಡು ಸಂತೋಷದಿ. ಕುರುರಾಯನದನೆಲ್ಲ, ಕುರುರಾಯನದನೆಲ್ಲ ಕಂಡು ಸಂತೋಷದಿ ಮರುಗಿ ಮರುಗಿ ತನ್ನಯ ಭಾಗ್ಯವೆನುತ. ಅದನ್ನೆಲ್ಲ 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 ಕಂಡು ಸಂತಾಪದಿ ಮರುಗಿ ತನ್ನಯ ಭಾಗ್ಯವೆನುತ.
ಹಸ್ತಿನಾವತಿಯ ಅನಭಿಷಿಕ್ತ ಸಾಮ್ರಾಟ, ಚಂದ್ರವಂಶದ ಭಾಗ್ಯ ಚಂದ್ರಮ, ಯೋಗ ಭಾಗ್ಯ ಸಂಪನ್ನತೆಯ ಪ್ರತೀಕವಾಗಿ ಗಳಿಸಿದ್ದನ್ನ ಉಳಿಸಿಕೊಂಡದ್ದೇ ಹೌದು ಅಂತಾದ್ರೆ ಹಸ್ತಿನಾವತಿಯ ನಿಜವಾದಂತಹ ಅರಸನಾಗಬೇಕಿತ್ತು. ಏನು ಮಾಡೋಣ, ಒಬ್ಬ ವ್ಯಕ್ತಿಯಿಂದ 18 ವರ್ಷಗಳಲ್ಲಿ ಅನುಭವಿಸುವುದಕ್ಕೆ ಅಸಾಧ್ಯವಾಗಿ ಹೋದದ್ದನ್ನ ಕೇವಲ 18 ದಿವಸಗಳಲ್ಲಿ ಅನುಭವಿಸಿ ಬಿಟ್ಟೆನಲ್ಲ. ಯಾವುದನ್ನ ನೋಡಬಾರದು, ಯಾವುದು ನನ್ನ ಜೀವನದಲ್ಲಿ ನಡೆಯಬಾರದು ಎನ್ನುವುದಾಗಿ ನಿರ್ಧರಿಸಿದ್ದೇನು, ಅಂತಹ ದುರಂತಗಳು, ನನ್ನವರ ಸಾವು, ನನ್ನವರ ಹೆಣದ ರಾಶಿ, ಅದನ್ನೇ ನೋಡುವಂತಹ ದುರ್ವಿಧಿಯೊಂದು ನನ್ನ ಪಾಲಿಗೆ ಒದಗಿ ಬರುತ್ತದೆ ಅಂತಾದರೆ.